ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆ ಎಲ್ಲಿರುವೆ. ಹೌದು ನೋಡ್ರಪ್ಪ, ಯಾರಿಗೆ ಯಾವಾಗ ಏನನ್ನು ನೋಡಬೇಕು ಅನ್ನೋ ಆಸೆ ಆಯ್ತಂತ ಸಂದರ್ಭ ಸಹಿತ ವಿವರಿಸ್ತೀನಿ, ಸ್ವಲ್ಪ ತಡೀರಿ. ಈ ನಮ್ಮ lakshmihebbalkar ಅದಾರಲ್ಲ, ಅವ್ರಿಗೊಂದು ಹೊಸ ಆಸೆ ಶುರು ಆಗ್ಯದ. siddaramaiah ನವ್ರ ಬಲ್ಲಿ ಹಾಡಿದ್ದೆ ಹಾಡಿದ್ದು, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆ ಎಲ್ಲಿರುವೆ ಅಂತ. ಏ ಹಂಗಲ್ರಿ, siddaramaiah ನವರನ್ನು ನೋಡಬೇಕು ಅಂತಲ್ಲ, lakshmihebbalkar ಅವರಿಗೆ siddaramaiah ಅವರ ಹೆಂಡತಿನ ಒಂದ್ಸಲ ಒಂದೇ ಒಂದ್ಸಲ ನೋಡ್ಬೇಕು ಅಂತ ಹೊಸ ಆಸೆ ಚಾಲು ಆಗ್ಯದಂತ.
ಸರ್, ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್. ಒಮ್ಮೆ ಆದರೂ ಅವ್ರನ್ನ ನೋಡಬೇಕು ಅಂತ ಅಭಿಲಾಷೆ ಇದೆ. ಯಾಕಂದರೆ ತಾವು ಬಸ್ ಬಸ್ ಬ ತಾವು basavanna ನವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ,
ನಾವೆಲ್ಲರಿಗೂ ಎಲ್ಲರಿಗೂ ಸರ್, ಎಲ್ಲ ಎಮ್ ಎಲ್ ಕೂಡ ಬೇಡಿಕೆ
ಏ ಜಮೀರಣ್ಣ, ನೀವಂತೂ ಬಿಡ್ರಪ್ಪ. ಆ ರಾಮನಿಗೆ ಆಂಜನೇಯ ಹೆಂಗೋ ಹಂಗೆ ಈ ಸಿದ್ದರಾಮನ ಪಾಲಿನ ಆಂಜನೇಯ ಅಂದ್ರ ಅದು ನೀವೇ ಅಲ್ಲ. ನೀವೇ ಸಿದ್ದರಾಮಣ್ಣನ ಹೆಂಡ್ತಿನಿ ಇನ್ನ ನೋಡೇ ಇಲ್ಲ ಅಂದ್ರೆ ನನಗೆ ನಂಬ್ಲಿಕ್ಕೆ ಆಗಲ್ಲಾಗ್ಯದ್ರಪ್ಪ. ಯಾಕೋ ಅಲ್ಲ, ಚಂತನ ಯಾವಾಗಲೂ ನೀವು ಜೋಡೇ ಇರ್ತೀರಿ. ಸೋ ಸ್ಯಾಡ್ ಜಮೀರಣ್ಣ, ಸೋ ಸ್ಯಾಡ್. ಅಲ್ಲ, ನಿಮ್ಮನ್ನ ಇಲ್ಲಿ ತನಕ ಮನಿ ಒಳಗೂ ಸೇರಿಸ್ಲಿಲ್ವಾ ಸಿದ್ದರಾಮಣ್ಣ? ಸೋ ಸ್ಯಾಡ್. ಭಾಳ ನನಗಿದು ಕೇಳಿ ಹಳಾಳಾಲಿಕತ್ತದ. ಹೋಗ್ಲಿ ಬಿಡ್ರಿ, ಫೈನಲಿ ಏನ್ ಡಿಸೈಡ್ ಆಯ್ತು? ತೋರಿಸ್ತಾರಂತ ಇಲ್ಲಂತ siddaramaiah ನವರು ಅವ್ರ ಹೆಂಡ್ತೀನ್ರಿ.
ಕೂಡ ಬೇಡಿಕೆ.
basavanna ನವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ ತಾವು. ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ. ತಮ್ಮ ಧರ್ಮಪತ್ನಿಯವ್ರ ಬಗ್ಗೆ ನಾನು ಕೇಳಿದ್ದೀನಿ, ಅವ್ರು ತುಂಬ ದೈವಿ ಭಕ್ತರು ಅಂತ. ನಾವು ಅವ್ರನ್ನ ನೋಡಲೇ ಇಲ್ಲ ಸರ್. ಒಮ್ಮೆ ಆದರೂ ಅವಕಾಶ ಮಾಡಿಕೊಡಿ ಸರ್.
ಅಲ್ಲ, ಯಾಕೆ ಸರ್ ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು ಬಂಧನದಲ್ಲಿ ಇಟ್ಟಿದ್ದೀರಾ?
ಮಾಡಿಕೊಡ್ತೀರಾ?
ಗೃಹ ಬಂಧನದಲ್ಲಿ. Home minister should be powerful, is always powerful. ನಮ್ಮ ಹೋಮ್ ಮಿನಿಸ್ಟರ್ಸ್ ಎಲ್ಲ ನಮಗೆ.
ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಅವ್ರು ಎಲ್ಲಿ ಹೋಗೋಕ್ಕೆ ಬರೋಕ್ಕೆ, ದೇವಸ್ಥಾನ ಪೂಜೆ ಮಾಡೋಕ್ಕೆ.
ಅಲ್ಲ, ಒಮ್ಮೆ ಭೇಟಿ ಮಾಡಿಸಿ ಸರ್.
ಈಗ ನಾನು ಅದಕ್ಕೆ ಅಂಥದ್ದು ಸ್ವೇರಿಂಗ್ ಇನ್ ಸೆರ್ಮನಿಗೆ ಬಾ ಅಂತ ಬರಲೇ ಇಲ್ಲ. ಏನು ಮಾಡೋಕ್ಕಾಗತ್ತೆ? How can I force to come? ಇಲ್ಲ ಇಲ್ಲ, ನಾ ಬಾ ಅಂತ ಕರೆದ್ರು ಬರಲಿಲ್ಲ.
ನೀವು ಒತ್ತಾಯ ಮಾಡಿದ್ರೆ ಬರ್ತೇವೆ,
ಅಲ್ಲ, ನಿಮ್ಮ ಮಾತನ್ನ ನಿಮ್ಮ ಶ್ರೀಮತಿ ಅವರೇ ಕೇಳೋದಿಲ್ಲ ಅಂದ್ರ ಇನ್ನು ನಾಡಿನ ಮಂದಿ ಹೆಂಗೆ ಕೇಳ್ತಾರೆ ಹೇಳ್ರಿ? ಸಾಲ್ಯಾಗೆಲ್ಲ ಪ್ರಶ್ನೆ ಮಾಡ್ರಿ ಅಂತ ಬರ್ಸಿರ, ಅದು ಧೈರ್ಯದಿಂದ ಅಂತ ನೋಡಿದ್ರ ಯಾಕೆ ಬರಲ್ಲ ಅಂತ ನಿಮಗೆ ನಿಮ್ಮ ಮನೆಯವ್ರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅಂಜ್ಲಿಕತ್ತೀರಿ. ಬಿಡ್ರಿ, ಎಷ್ಟೇ ಆಗಲಿ ನೀವು ರಾಜ್ಯಕ್ಕೆ ಸಿ ಎಂ ಆಗಿರ್ಬೋದು, ಆದ್ರೆ ಮನ್ಯಾಗಂತೂ ನಿಮ್ಮ ಹೆಂಡತಿಯವರೇ ಹೈಕಮಾಂಡ್ ಇರ್ತಾರಲ್ಲ. ನೋಡ್ರಿ, ಒಂದು ಮಾತು ಹೇಳ್ತೀನಿ, ಸೀಕ್ರೆಟ ಇಂಥ ವಿಷಯಗಳದ್ರಾಗ ಜಮೀರಣ್ಣ ಅವ್ರ ಸಜೆಷನ್ ತಗೋಬೇಕು ನೀವು. ಅವ್ರು ಇದಕ್ಕೆಲ್ಲ ಭಾರಿ ಟಿಪ್ಸ್ ಕೊಡ್ತಾರ, ಕೇಳ್ಬೇಕು ನೀವು ಅವ್ರನ್ನ.
ಇಲ್ಲ ಇಲ್ಲ, ನಾ ಬಾ ಅಂತ ಕರೆದ್ರು ಬರಲಿಲ್ಲ.
ನೀವು ಒತ್ತಾಯ ಮಾಡಿದ್ರೆ ಬರ್ತೇವೆ.
ನೀವು ಯಾವತ್ತೂ ಕರ್ಕೊಂಡೋಗಿ ಅಭ್ಯಾಸ ಮಾಡಿಲ್ಲ,
ಅಲ್ಲ, ಅಫ್ಕೋರ್ಸ್ ಮೊದಲಿನಿಂದ ಅಭ್ಯಾಸ ಇಲ್ಲ.
ಮೊದಲಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ.
ಹೌದು ಬಿಡ್ರಿ, ಇನ್ ಮೇಲೆ ಅಭ್ಯಾಸ ಮಾಡ್ಕೋತಾರ ಬಿಡ್ರಿ. ಹೆಂಗೂ kodishree ಗಳು ಭವಿಷ್ಯ ಹೇಳ್ಬಿಟ್ಟಾರ, ಲೋಕಸಭಾ ಎಲೆಕ್ಷನ್ ಆದ್ಮೇಲೆ siddaramaiah ನವ್ರ ಸರ್ಕಾರ ಬಿದ್ದು ಹೋಗ್ತದಂತ. ಆಮೇಲೆ ಬೇರೆ ಏನ್ ಕೆಲಸ, ಎಲ್ಲರಿಗೂ ತೋರಿಸ್ತಾರ ಸಿದ್ದರಾಮಣ್ಣ. ಈಗ ಗಾಬರಿ ಆಗ್ಬೇಡ್ರಿ, ಅವ್ರ ಹೆಂಡತಿನ ತೋರಿಸ್ತಾರಂತ ಹೇಳಲಿಕತ್ತೀನಿ. ಆದ್ರೂ ಅಪ್ಪ siddaramaiah ನವ್ರು ಈ chitchat ಒಂದು ಸಲ ನೀವು ನೋಡ್ಬೇಕಾಗಿತ್ತು. ಅಲ್ಲ, ನಮ್ಮ ಜಮೀರಣ್ಣ lakshmihebbalkar ಅವರು ಸೇರ್ಕೊಂಡು siddaramaiah ನವರನ್ನ ಹೊಗಳಿದ್ದೇ ಹೊಗಳಿದ್ದು.
ರೈ ರೆಡ್ಡಿ ಅವ್ರು ಹೇಳ್ತಾಯಿದ್ರು, ಸರ್ ಒಂದು ಗ್ಲೂಕೋಸ್ ಇಟ್ಟಿರಿ, ಎಳ್ನೀರು ನೀರು ಇಟ್ಟಿರಿ, ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂತ. ನಾನು ಅದೇ ಕೂತ್ಕೊಂಡು ವಾಚ್ ಮಾಡ್ತಾಯಿದ್ದೆ, ಸಾಹೇಬ್ರು ಎಳ್ನೀರು ಕುಡಿತಾರ, ಗ್ಲೂಕೋಸ್ ಕುಡಿತಾರ, ಇಲ್ಲ ನೀರು ಕುಡಿತಾರ, ನೀನು ನಂಬ್ತಿರೋ ಬಿಡ್ತಾರೋ, ಒಂದು ತುಟ್ಟು ನೀರು ಕುಡ್ದಿಲ್ಲ. ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ಮನೆ siddaramaiah ಸಾಹೇಬ್ರಿಗೆ. ಅದೊಂಥರ ಗಾಡ್ ಗಿಫ್ಟ್, ಅದು ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ ಸರ್. ಅದ್ರ ಜೊತೆಯಲ್ಲಿ ನಮಗೆ ನಿರೀಕ್ಷೆ ಇಟ್ಟಿರಲ್ಲ ಸರ್ ನಾವು ಯಾರು.
ಇಲ್ಲಿಗೆ ಈ chitchat ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಸುದ್ದಿ ಟ್ರೋಲಿಂಗ್ ಸ್ಟಾರ್ rahulgandhi ಅವರದ್ದು. ಮೊಟ್ಟೆ ಮೊದಲ, ಕೋಳಿ ಮೊದಲ, troll ಮೊದಲ, ರಾಹುಲ್ ಮೊದಲ ಅನ್ನೋಂಗಾಗಿದೆ ನೋಡ್ರಿ. ಖರೆ ರೀ, ಮನುಷ್ಯ ಹುಟ್ಟದ ಮೇಲೆ troll ಶುರು ಆಯ್ತಾ ಅಥವಾ troll ಶುರು ಆದ್ಮೇಲೆ ಈ ಮನುಷ್ಯ ಹುಟ್ಟಿದ್ರ ಅನ್ನೋದೇ ಒಂದು ಡೌಟ್ ಅದ. ಆದ್ರೂ ಇವನಿಗೆ pappu ಅಂತ ಮಾತ್ರ ಕರಿಬಾರ್ದು ನೋಡ್ರಿ. ಈತ pappu ಅಲ್ಲ, ಭಾಳ ಶಾಣೆ ಅದಾನ. ಈಗ ರಾಹುಲ್ ಗಾಂಧಿದು ಅವ್ವ ಯಾರು ಹೇಳ್ಬಿಡ್ರಿ, ಆಂಟೋನಿಯೋ ಮೈನೋ. ಅವ್ರು ಹಿಂದೆ ಏನಾಗಿದ್ರು? ಹಿಂದಂದ್ರೆ ಈ ಮದುವೆಕಿನ ಮೊದಲು ಏನಾಗಿದ್ರು ಅಂತ ಕೇಳಿದ್ರೆ ಅಮೇರಿಕಾದಾಗ ಬಾರ್ ಡಾನ್ಸರ್ ಆಗಿದ್ರು, ಹೌದಾ ಇಲ್ಲ? ಹಿಂಗಿದ್ದಾಗ ಮಗ ರಾಹುಲ್ ಬ್ಯಾರೆಯವ್ರಿಗೆ ನಾಚನೆ ವಾಲಿ ಕುಣಿಯೋಳು ಅಂತ ಅನ್ನೋದು ಎಷ್ಟು ಕರೆಕ್ಟ್ ಹೇಳ್ರಿ. ಈ ರಾಹುಲ್ಂಗ ಆ bacchan ಫ್ಯಾಮಿಲಿ ಮೇಲೆ ಅದೇನು ದ್ವೇಷನೋ ಏನೋ, ಇದ್ದಕ್ಕಿದ್ದಂಗೆ ಭಾರತ್ ಜೋಡೋ ಯಾತ್ರೆದಾಗ aishwarya ರೈ ಅವರಿಗೆ ನಾಚನೆ ವಾಲಿ ಅಂತ ಮೆಲ ಮೆಲ ಹೇಳಲಿಕ್ಕೆ ಚಾಲು ಮಾಡಿಬಿಟ್ರ.
उसमें एक तरफ aishwarya राय नाचती हुई दिखेगी, डांस होगा वहां पे, aishwarya राय नाचती हुई दिखेगी, डांस होगा वहां पे।
ಅಷ್ಟೇ ಅಲ್ರಿ, aishwarya ರೈ ಅವರ ಮಾವ ಬಾಲಿವುಡ್ ಬಿಗ್ ಬಿ amitabhbachchan ಅವರಿಗೆ ಬಲ್ಲೆ ಬಲ್ಲೆ ಅಂತಾನ.
दूसरी तरफ बल्ले बल्ले करके amitabhbachchan निकलेंगे, दूसरी तरफ बल्ले बल्ले करके amitabhbachchan निकलेंगे।
ಅಲ್ಲ, ಅವ್ರ ವಯಸ್ಸೇನು, ಈ ಮನುಷ್ಯನ ವಯಸ್ಸೇನು, ಅನ್ನ ತಿನ್ನು ಬಾಯಾಗ ಮಾತಾಡೋದಾ ಇದು? ಅಯೋಧ್ಯೆ ramamandirದ ಉದ್ಘಾಟನೆಕಿನ ಮೊದಲ ಸ್ವಲ್ಪ ಹೋಗಿತ್ತು, ಉದ್ಘಾಟನೆ ಆದ್ಮೇಲೆ ಫುಲ್ಲೇ ಹೋಗ್ಬಿಟ್ಟದ. ಅಲ್ಲ, ಚೆಲುವಿನ ಚಿತ್ತಾರದಾಗ ಲವ್ ಫೇಲ್ಯೂರ್ ಆದ ganesh ಆದಂಗೆ ಆಗ್ಬಿಟ್ಟಾರ. ಥೂ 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 ಥೂ, ಹಂಗೆ ಹೇಳಬಾರ್ದಾಗಿತ್ತು ನೋಡ್ರಪ್ಪ. ಸಾರಿ ಸಾರಿ, ಬೇಜಾರಾಗಿದ್ರೆ ಕ್ಷಮಿಸ್ಬಿಡ್ರಪ್ಪ ganesh ಅವರ. ನಿಮ್ಮನ್ನು rahulgandhi ಅವರಿಗೆ ಹೋಲಿಸ್ಬಿಟ್ಟೆ ಅಲ್ರಿ. ಮತ್ತಿನ್ನೇನು ಹೇಳಿರಿ, ಯು ಪಿನ್ಯಾಗ ಜೋಡೋ ಯಾತ್ರೆ ಮಾಡ್ಕೊಂತ ಹೇಳ್ತಾರ, ramamandir ಉದ್ಘಾಟನೆಗೆ ಹೋಗಿದ್ದು ಅಮಿತಾಬ್, aishwarya ರೈ, ಮೋದಿ ಅಷ್ಟೇ ಬಂದಿದ್ರು ಅಂತ ಹೇಳ್ತಾರ. ಒ ಬಿ ಸಿ ಮತ್ತು ಎಸ್ ಸಿ ಅವರು ಯಾರೂ ಇರ್ಲಿಲ್ಲ ಅಂತ.
आपसे पूछना चाहता हूं, आपने ramamandir का फंक्शन देखा? देखा? उसमें आपने एक ओबीसी चेहरा देखा, एक दलित चेहरा देखा, आदिवासी चेहरा देखा? नहीं, उसमें एक नहीं था। उसमें amitabhbachchan थे, aishwarya राय थी, नरेंद्र मोदी थे। तिहत्तर परसेंट का एक व्यक्ति नहीं था उसमें।
O B C ಬಗ್ಗೆ ಹಿಂಗ ಭಾಷಣ ಮಾಡ್ತಾನ, ಅದೇ ಸಭೆದಾಗ ಒ ಬಿ ಸಿ ಪತ್ರಕರ್ತನಿಗೆ rahulgandhi ಚೇಲಾಗಳು ಹಲ್ಲೆ ಮಾಡ್ತಾರ. ಹೇಳುವುದು ಒಂದು, ಮಾಡುವುದು ಇನ್ನೊಂದು, ಜೀವನ ಪೂರ್ತಿ ಇದೇ ಆಯ್ತು ನೋಡ್ರಪ್ಪ. ಒಡೆಯೋದು ಆಳೋದು, ಈ ಟ್ರಿಕ್ ಈಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟದ. ಇನ್ನ ಎಷ್ಟಂತ ಜಾತಿ ಜಾತಿ ಅಂತ ಒಡಿತೀರಿ ದೇಶನ? ಸ್ವಲ್ಪರೆ ಸ್ವಲ್ಪರೆ ಬದಲಾಗ್ರಲ್ಲ. aishwarya ರಾಯ್ ಅವರನ್ನ ಡಾನ್ಸರ್ ಅಂತೀರಲ್ಲ, ಅವ್ರ ಕಲಾ ಜಗತ್ನ್ಯಾಗ ಎಷ್ಟು ಸಾಧನೆ ಮಾಡ್ಯಾರ ಗೊತ್ತಾ ನಿಮಗೆ? ನಿಮ್ಮ ಸರ್ಕಾರ ಇದ್ದಾಗೇನೆ ಪದ್ಮಶ್ರೀ ಪ್ರಶಸ್ತಿನೂ ಕೊಟ್ಟಿದ್ದು, ಸ್ವಲ್ಪ ನೆನಪು ಮಾಡ್ಕೋರಿ. ಅಷ್ಟೇ ಯಾಕ್ರಿ, ನಿಮ್ಮ ತಾಯಿಯವರನ್ನು ಹೋಗಿ ಕೇಳ್ರಿ ಸ್ವಲ್ಪ. ಯು ಎಸ್ ಇಂದ ಇಂಡಿಯಾಗ ಬಂದಾಗ ಸೋನಿಯಾ ಅವ್ರಿಗೆ ಆಶ್ರಯ ಕೊಟ್ಟಿದ್ದೆ bacchan ಅವರ ಫ್ಯಾಮಿಲಿ ಅಂತ, ಮದ್ವೆ ಮಾಡಿಸಿದ್ನು ಅವರೇ ಅಂತ. ಈಗ ನೀವು ನೋಡಿದ್ರ ಅವ್ರ ಬಗ್ಗೆನೇ ಹಿಂಗೆ ಎಕಡೆ ಬೇಕಾ ಕಡೆ ಮಾತಾಡ್ತೀರಪ್ಪ. ಇಷ್ಟು ದಿನ ಅಂಬಾನಿ ಅದಾನಿ ಅಂತಿದ್ದವ್ರೀಗ bacchan ಫ್ಯಾಮಿಲಿನ ಯಾಕೆ ಹೇಳ್ಕೊಂಡು ಬಂದ್ರು ಅಂತ ಗೊತ್ತಾಗ್ಲಿಲ್ಲ ನೋಡ್ರಿ. ಇಷ್ಟ ಆದ್ಮೇಲೆ ಅಲ್ಲೇ ಸುಲ್ತಾನ್ಪುರ್ ಕೋರ್ಟ್ನ್ಯಾಗ ಬಾಸ್ದು ಒಂದು ಹಳಿ ಕೇಸಿತ್ತು, ವಿಚಾರಣೆಗೆ ಹಾಜರಾಗಿದ್ರು. ಅದು ಯಾವುದೋ ಮರ್ಡರ್, ಏ ಅಲ್ಲಲ್ರಿ, ಮರ್ಡರರ್ ಅಂದಿದ್ದ ಕೇಸ್. ಮೋದಿ ಅನ್ನೋ ಹೆಸರಿನವರೆಲ್ಲ ಕಳ್ಳರು ಅಂದಿದ್ರಲ್ಲ, ಹಾಗೆ ಎರಡು ಸಾವಿರದ ಹದಿನೆಂಟರಾಗ ಕರ್ನಾಟಕಕ್ಕೆ ಬಂದಾಗ ಬಿಜೆಪಿ ಅಧ್ಯಕ್ಷ ಅಮಿತ್ ಶಾ ಕೊಲೆ ಕೇಸಿನ ಅಪರಾಧಿ ಮರ್ಡರರ್ ಅಂತ ಹೇಳಿದ್ರಂತ. ಅದಕ್ಕೆ ವಿಜಯ್ ಮಿಶ್ರಾ ಅನ್ನೋರು ಮಾನನಷ್ಟ ಮೊಕದ್ದಮೆ ಹಾಕಿದ್ರಂತ. ಹೆಂಗೂ ಅಲ್ಲೇ ಜೋಡೋ ಯಾತ್ರೆ ಮಾಡ್ಲಿಕ್ಕತ್ತಿದ್ರ ಇರ್ರಿ ಬರ್ತೀನಂತ ಹೇಳಿ ಅಲ್ಲೇ ಸುಲ್ತಾನ್ಪುರ್ ಕೋರ್ಟಿಗೆ ವಿಚಾರಣೆಗಂತ ಹೋಗಿದ್ರು. ಏನು ಒಂದು ಅರ್ಧ ತಾಸಿನಿಂದ ಪೋಣ ತಾಸು ತನಕ ಕೋರ್ಟ್ ರಾಹುಲ್ ಅವರನ್ನು ಕಸ್ಟಡಿಗೆ ತಗೊಂಡಿತ್ತು ನೋಡ್ರಿ. ಆಮೇಲೆ ಬೇಲ್ ಸಿಕ್ತು, ಬಾಸ್ ಹೊರಗೆ ಬರುವಷ್ಟ್ರನಾಗ ಫುಲ್ ಫೇಮಸ್ ಆಗ್ಬಿಟ್ಟಿದ್ರು. ಟ್ವಿಟರ್ನಾಗೆಲ್ಲ ಅವ್ರದೇ ವಿಡಿಯೋ ಟ್ರೆಂಡಿಂಗ್ನಾಗ. ಇಲ್ಲಿ ಈ ರಾಹುಲ, ಅಲ್ಲಿ ಆ ರಾಹುಲ, ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಅಂದೇ ಹಲ್ಲ ಗುಲ್ಲ. ಇವತ್ತಿಗೆಷ್ಟು ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.